Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಏಳುವರೆ, ಎಕ್ಸಾಕ್ಟಾಗಿ ಏಳುವರೆ ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಏಳುವರೆ ಫ್ರೆಂಡ್ಸ್. ಲೈಟ್ ಹಾಕಿದ್ದೀನಿ ಅಂತ ಇದು ಮಾಡ್ಕೊಬಿಡಿ, ಯಾಕೋ ಒಂಥರ ಥಂಡಿ, ಹಂಗಾಗಿ ಸ್ವಲ್ಪ ಮೋಡದ ಥರ ಆಗಿದೆ, ಹಂಗಾಗಿ ಲೈಟ್ ಹಾಕಿದ್ದೀನಿ. ಬೆಳ ಬೆಳಗ್ಗೆನೇ ಕಾಫಿ ಕುಡಿಬಾರ್ದು, ಸಾರಿ ಟೀ ಕುಡಿಬಾರ್ದು ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದೇ ಏನೇ ಮಾಡಿದ್ರು ಮನಸ್ಸೇ ಕೇಳಲ್ಲ. ಟೀ ಕುಡಿಲಿಲ್ಲ ಅಂದರೆ ಹೋಗೋದೇ ಇಲ್ಲ. ಮೆಂತ್ಯ ನೆನೆ ಹಾಕಿದ್ದೀನಿ, ಅದನ್ನು ಕುಟ್ಕೊಂಡು ಟೀ ಮಾಡ್ತೀನಿ ಫ್ರೆಂಡ್ಸ್. ಅದು ಕುಡ್ದಾದ್ಮೇಲೆ ಟೀ ಕುಡಿತೀನಿ. ಏನೇ ಆದರೂ ಟೀ ಕುಡಿಯೋದು ಮಾತ್ರ ಬಿಡಲ್ಲ. ಯಾರೋ ಕೆಮ್ತ, ಪಕ್ಕದ ಮನೆ ಕೆಮ್ಮೋದು ನಮಗೆ ಕೇಳಿಸುತ್ತೆ ಫ್ರೆಂಡ್ಸ್, ಅಷ್ಟು ಹತ್ರ ಇದೆ. ನಮ್ಮೂರ ಕಡೆ ಹಂಗಲ್ಲಪ್ಪ. ಇನ್ನು ತಿಂಡಿ ಇವತ್ತು ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಪುನರ್ವು ಗೌಡ್ರು ಮಲಗಿದ್ದಾರೆ, ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಅದಕ್ಕೆ ಫೋನು ಹಾಕಿಲ್ಲ, ಮತ್ತು ಇದನ್ನು ಮಾಡಿಲ್ಲ ಫ್ರೆಂಡ್ಸ್, ಟಿ ವಿನೂ ಹಾಕಿಲ್ಲ. ಮಲಗಲಿ ಸ್ವಲ್ಪ ಹೊತ್ತು ಅಂತ. ಬೆಳಗ್ಗೆ ಸಾರಿ ರಾತ್ರಿ ಒಂಬತ್ತು ಗಂಟೆ ಮಲಗಿ ಇನ್ನೂ ಎದ್ದಿಲ್ಲ. ಈಗ ಏಳುವರೆ ಫ್ರೆಂಡ್ಸ್, ಇನ್ನೂ ಎದ್ದಿಲ್ಲ ಅವರು. ಹಾಗೆ ಇನ್ನೊಂದು ಫ್ರೆಂಡ್ಸ್, ಇನ್ಮೇಲೆ ವ್ಲಾಗ್ಗಳೆಲ್ಲ ನೀಟಾಗಿ ಅಪ್ಲೋಡ್ ಆಗ್ತವೆ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ಅಷ್ಟರ ಮಟ್ಟಿಗೆ ರೀಚ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಅಷ್ಟರ ಮಟ್ಟಿಗೆ ರೀಚ್ ಆಗಿದೆ. ವ್ಯೂಸ್ ಆಗಿರ್ಬೋದು, ಸಬ್ ಫಾಲೋವರ್ಸ್ ಆಗಿರ್ಬೋದು, ಇನ್ನೇನು ಹತ್ತತ್ರ ಟ್ವೆಂಟಿ ಕೆ ಫಾಲೋವರ್ಸ್ ಆಗಿದ್ದಾರೆ ಇನ್ಸ್ಟಾದಲ್ಲಿ. ಬರೀ ನಾನು ಕರೆಕ್ಟಾಗಿ ಮೂರು ತಿಂಗಳಿಂದ ಎಫರ್ಟ್ ಹಾಕಿದ್ದು ಇನ್ಸ್ಟಾಗ್ರಾಮಿಗೆ. ನನಗೆ ಇಷ್ಟರ ಮಟ್ಟಿಗೆ ರೀಚ್ ಸಿಗುತ್ತೆ ಅಂತ ದೇವರನ್ನೇ ಅಂದ್ಕೊಂಡಿರಲಿಲ್ಲ, ಬಟ್ ಖುಷಿ ಆಗುತ್ತೆ. ಆಲ್ಮೋಸ್ಟು ಪಾಸಿಟಿವ್ ಕಮೆಂಟ್ಸೇ ಬರುತ್ತೆ ಅದರಲ್ಲಿ. ಎಲ್ಲ ಒಂದು ಇಬ್ಬರು ಮೂರು ಜನ ಬಂದಲ್ಲಿ ಕಮೆಂಟ್ ಮಾಡಿಬಿಟ್ಟು ಹೋಗ್ಬಿಡ್ತಾರೆ, ಅವರ ಬುದ್ಧಿನೇ ಎಷ್ಟು ಅಂತ ಸುಮ್ಮನಾಗ್ಬಿಡ್ತೀನಿ ಅಷ್ಟೇ. ಇನ್ನು ಇನ್ನು ಇನ್ಸ್ಟಾಗ್ರಾಮಲ್ಲಂತೂ ಫುಲ್ಲು ಫುಲ್ ಅಂದರೆ ಫುಲ್ ನನಗೆ ಖುಷಿ ಆಗ್ಬಿಟ್ಟಿದೆ, ಅಷ್ಟು ಮಟ್ಟಿಗೆ ಒಂದು ರೀಚ್ ಆಗ್ತಾಯಿದೆ. ಯೂಟ್ಯೂಬಲ್ಲೂ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಏನನ್ನಿಸ್ತು ಅಂತ ಹೇಳಿ ಕಮೆಂಟ್ ತಿಳಿಸಿ, ಆಯಿತಾ? ಸೊ ಬನ್ನಿ, ಲೇಟ್ ಆಗುತ್ತೆ. ಸಕ್ಕರೆ ಹಾಕಿಲ್ಲ ಟೀಗೆ, ಸಕ್ಕರೆ ಹಾಕ್ಬಿಟ್ಟು ಹಿಟ್ಟನ್ನು ಕಲಸಿ ಆಮೇಲೆ ತಿಂಡಿ ಮಾಡಿ ಸಿಗ್ತೀನಿ ಫ್ರೆಂಡ್ಸ್.
ಓ ಹಾಯ್. ನೋಡು, ಆಯ್ ಮಾಡ್ತೀಯಲ್ಲ ಮಾತಾಡ್ಸೋ ಹೊತ್ತಿಗೆ ಇವತ್ತ. ಅದೇ ನನ್ನ ಮಾತಾಡ್ಸ್ಲಿ ಅನ್ನೋಕೆ ಹಿಂದಿಂದೆ ಬಂದೆ. ಗಂಡ.
ನೀ ಬರೋದು ಎಷ್ಟೊತ್ತಾಗುತ್ತಾ?
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಚಪಾತಿಗಂತೂ ಸಖತ್ತಾಗಿರುತ್ತೆ ಇದು ಪಲ್ಯ. ಬರೀ ಬದನೆಕಾಯಿನ ಪಲ್ಯ ಮಾಡ್ತಾ ಇದ್ದೀನಿ ನಾನು. ಯಾವುದೇ ಥರ ಖಾರ ಗಿರ ಎಲ್ಲ ರುಬ್ಬಲ್ಲ, ಬರೀ ಖಾರ ಸಾಂಬಾರ, ಈರುಳ್ಳಿ ಉದುರಿಸಿ ಮ ಕಾಯಿ ತುರಿ ಹಾಕಿ ಮಾಡ್ತೀನಿ ಅಷ್ಟೇ. ಸಖತ್ತಾಗಿರುತ್ತೆ. ನಮ್ಮ ಮನೆಯವರು ಕೂಡ ಚೆನ್ನಾಗಿತ್ತೆ ಅಂತ ಹೇಳ್ತಿದ್ರು.
ಜ್ಯೂಸ್ ಮೈಲ್ ಮಾಡು. ದುರ್ವಾಸನೆ ಕಣ್ಣಂಗೆ ಕಾಣ್ತಿದ್ಯಾ? ಜೀವನ ಚೆನ್ನಾಯ್ತ ತಿಂಡಿ. ಈಗಿನ ಚೆನ್ನಾಗೈತೆ ಅಂದಳವ, ಈಗಿನ ಚೆನ್ನಾಗೈತೆ ಅಂದ.
ಮನೆ ಹಾಳು ಕೂತ್ಕೊಂತೀಯ.
ಆ ನಾನು ಅಳ್ತೀನಿ ಅಂತ ಸುಳ್ಳು ಹೇಳ್ತೀನಿ ದಿನವ. ಹ್ಞೂ ಸೂಪರಾಗಿ ತಿಂಡಿ ತಾನೇ. ನಾಳೆ ಸಂಬಳ ಆಗುತ್ತಾ? ನಾಡ್ದ ಏಳನೇ ತಾರೀಕಾ? ಎರಡಕ್ಕ? ಆಂಟಿ ಹತ್ರ ಎರಡಕ್ಕೆ ಅಂತ ಹೇಳಿ ಇಸ್ಕೊಂಡು ಕಣಪ್ಪ. ಹಾಂ,
ಸೋಮವಾರ ಅಂತ ಹೇಳಿಲ್ವ?
ನಂದು ಏಳು ಸಾವಿರ ಬಂದ್ಬಿಡ್ಲಿ. ಏಳು ಸಾವಿರ, ಆಂಟಿದೊಂದು ಎಂಟು ಸಾವಿರ. ಹಾಂ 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 ಏಮ್ಮ ಕ್ಯಾಮ್ರಾ ಓಪನ್ ಮತ್ತೆ ಆಡಲ್ಲ. ಮಾತಾಡಪ್ಪ, ತಾಕತ್ತೀರಿ ಈಗ ಮಾತಾಡು. ಮಾತಾಡ್ಕಂಡ ಯಾರಿಗೆ ಬೈದಿದ್ದು?
ಈಗ ಬೈಯಿದ್ದಲ್ಲ ನಿಮ್ಮನೆಯವರಿಗೆ.
ನಾನೆಲ್ಲ ಮಂದಿಗೆ ಬೈಯಿ ಒಂದೆ.
ಈಗ.
ಇನ್ನು ತಿಂಡಿ ತಿಂದಾದಮೇಲೆ ಎಲ್ಲ ಪಾತ್ರೆಗಳೆಲ್ಲ ತೊಳೆದು ಆಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ನಾನು ಹೆಂಗೆ ಅಂದರೆ ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳಿ, ಆದರೆ ಕೆಲಸಗಳನ್ನ ಮಾತ್ರ ನಮ್ಮ ಮನೆಯವ್ರು ಹೋಗೋ ಅಷ್ಟರೊಳಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಡ್ತೀನಿ. ಏಕೆಂದರೆ ಪುನರ್ವನ್ ಕರ್ಕೊಂಬರ್ಬೇಕು, ಮತ್ತು ಅವರು ನಮ್ಮ ಮನೆಯವ್ರು ಎದ್ದೇಳ್ತಾರೆ ಎರಡು ಗಂಟೆಗೆ, ಅವ್ರ ಗಾಡಿ ಗಿಡಿ ವಾಶ್ ಮಾಡಿಕೊಂಡು ಬರೋಷ್ಟ್ರೊಳಗೆ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟಿರಬೇಕು. ಸೊ ಹೀಗಾಗಿ ಸ್ವಲ್ಪ ಬ್ಯುಸಿ ಇರ್ತೀನಿ ಮಧ್ಯಾಹ್ನದೊತ್ತು. ಸೊ ಹಾಗಾಗಿ ಅವರು ಅವ್ರು ಎದ್ದೇಳೋ ಅಷ್ಟರೊಳಗೇ ಬೆಳಗ್ಗೆ ತಿಂಡಿ ತಿಂದಾದಮೇಲೆ ಊಟದಷ್ಟರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಬಿಡ್ತೀನಿ. ಆಮೇಲೆ ನನಗೂ ಕೂಡ ಎಡಿಟಿಂಗು ಅದು ಇದು ಇನ್ಸ್ಟಾಗ್ರಾಮಿಂದೆಲ್ಲ ಇದಿರುತ್ತಲ್ಲ, ಸೊ ಎಲ್ಲ ಮುಗಿಸ್ಕೊಳ್ಳೋಕ್ಕೆ ನನಗೂ ಕೂಡ ಈಸಿ ಆಗುತ್ತೆ.
ಸೈಕಲ್ಲು ಕಡಲೆ ಚಿಕ್ಕಿ ಕೊಡಿಸ್ದೆ ಫ್ರೆಂಡ್ಸ್ ಇವತ್ತು ನನ್ನ ಮಗಿಗೆ. ಮನೇಲಿ ಏನೂ ಇರಲಿಲ್ಲ ತಿನ್ನೋಕ್ಕೆ, ಅದಕ್ಕೆ ಬರ್ತಾ ಕೊಡಿಸ್ಕೊಬಂದೆ ಅಲ್ವಾ ಚಿನ್ನಿ? ಹ್ಞೂ ಬಾ. ಹಂಗಾರೆ ಇವತ್ತು ಸೂಪರಾ? ಬಾ. ಹ್ಞೂ ನಡಿ ಬೇಗ ಬೇಗ ಮುಂದೆ ನೋಡಿಕೊಂಡು. ಹ್ಞೂ
ಕಳ್ಸು ಕಳ್ಸು, ಟೈಮ್ ಆಗುತ್ತೆ.
ಬಾಯ್.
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 ಬಿಡು ಕಾಲು.
ಹೋಗು ಹೋಗು.
ಇಷ್ಟ ಇಷ್ಟ.
ಬಿಡವ ಬಿಡವ, ಟೈಮ್ ಆಯ್ತು ಅಂತ ಬೈತಾರೆ. ಬಿಡವ, ನೀನು ಹೋಗ ಮರ್ಯ.
ತೋ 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 ತೋ.
ಬಿಡು ಚಿನ್ನಿ. ವಾ, ಬಿದ್ಗಿದ್ರು ಆತೆ.
ಅವನೇನ್ ಬರ್ಬೇಡ.
ಏಕೆ?
ಕದಕ್ ಕದಕ್.
ಬಾ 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 ನೀನು. ಟೈಮ್ ಆಗುತ್ತೆ ಕಣವ,
ನಾನು ದಿಕ್ಕಿ ಸೇರ್ಕೊಂತೀನಿ.
ಟೈಮ್ ಆಗುತ್ತೆ ಬಂಗಾರಿ.
ಎಂಪ್ಲಾಯಿ ಗೊತ್ತಾಗಲ್ಲ.
ಯಾವ ಎಂಪ್ಲಾಯಿ ಗೊತ್ತಾಗೋದು ಅಂತ ಟಿಕ್ಕಿ ಸೇರ್ಕೊಂತದಂತೆ.
ಯಾಕಮ್ಮ?
ಬರಲ್ಲ, ಟೈಮ್ ಆಗುತ್ತೆ, ಬರವ ಬೇಗ. ಹಂಗೆ ಹಿಂಸೆ ಕೊಡಬಾರ್ದು. ಬಾ ಮಗನೆ, ಬಾ.
ಬೆಳಗ್ಗೆ ಬೇಗ ಬರ್ತೀನಿ ನೋಡಿ.
ಬಾ ಬಾ.
ನಾಳೆ ಒಂದೇ ಸಮಯ ಎರಡು ಸಾವಿರ ರಜಾ.
ಪ್ರಮುಖ ನನ್ನ ಜೊತೆ ಆಟ ಆಡ್ತೀನಿ.
ಹ್ಞೂ
ಅವನು ಇವತ್ತು ಬರ್ತಾನೆ ಅಲ್ವಾ?
ಹ್ಞೂ
ಅವನಿಗೆ ಇವತ್ತು
ಬತ್ತೀಯಾ? ಬಾಯ್. ವಾ ಮಗನೇ, ನಡಿ ನಡಿ ನಡಿ, ಟೈಮ್ ಆಯ್ತು.
ಇವತ್ತು ಸತ್ತರಕ್ಕಮ್ಮ.
ಬೇಡ ಬೇಡ, ಸ್ವೆಟ್ರು ಕಾಣ್ತಿದ್ದೀನಿ, ನೋಡ್ತೀನಿ. ಎಲ್ಲ ತಿರ್ಗೋ ಇಲ್ಲಿ. ಬಾಯ್ ಮಾಡಿ ನಿಮ್ಮ ಅಪ್ಪಂಗೆ. ಬಾಯ್ ಕಣ ಗಂಡ. ಕರಿ, ತಿರ್ಗೋ ಈ ಕಡೆಗೆ. ಏ ಅಲ್ಲಿ ಬಿಡಪ್ಪ. ಅಲ್ಲ, ಟ್ಯೂಬ್ ಲೈಟಲ್ಲೂ ಬೆಳ್ಳ ಕಾಣ್ತಾ ಇಲ್ವಲ್ಲಪ್ಪ ಚೇಮ? ಟ್ಯೂಬ್ ಲೈಟಲ್ಲೂ ಬೆಳ್ಳ ಕಾಣ್ತಾ ಇಲ್ಲ. ಕರಿ ನಡಿ ಮಗನೆ. ಆಂಟಿ ನೋಡಲ್ಲಿ ಡಸ್ಟ್ಬಿನ್ ಎಲ್ಲ ನಮ್ಮ ಕಡೆ ಇಟ್ಟಿರೋದ. ಓಹೋ, ಇವ್ರೇನು ಅನ್ಕೊಂಡಾರ ಕಣೆ. ಬರ್ಲಿ, ಮಾಡ್ತೀನಿ.
ತೆಗ್ದು ಗೊತ್ತಾಗುತ್ತೆ, ಗೊತ್ತಾಗುತ್ತಲ್ಲ, ತೆಗ್ದಿಸಿದ್ರೆ ಗೊತ್ತಾಗುತ್ತೆ.
ಆ ಎಲ್ಲ ಮಾತಾಡ್ಬಾರ್ ಕಣೆ ಲೇ.
ಮತ್ತೆ ಯಾಕೆ ಅವರು ನಮ್ಮ ಮುಂದೆ ಇರೋದು?
ಇಟ್ಟಾರೆ ಸುಮ್ಮನೆ ತೋ.
ಪುನರ್ವನ ಕರ್ಕೊಂಬರಕ್ಕೆ ಹೋಗಿದ್ದೆ. ಸಂದಿಲ್ ಒಂಚೂರು ವೀಡಿಯೋ ಮಾಡ್ಕೊಂಡಿದ್ದೀನಿ ಫುಲ್ ಝೂಮಲ್ಲಿ. ಎಷ್ಟು ಚೆನ್ನಾಗೆಲ್ಲ ನಾವು ಮನೇಲಿ ಹೆಂಗೆ ನೋಡ್ಕೊಳ್ಳಿ, ಹೊರಗಡೆ ಹೆಂಗಿರ್ತವೆ ಅನ್ನೋದೇ ನೋಡೋದೇ ಕುತೂಹಲ ಅಲ್ವಾ.
ಕನ್ನಡಕ್ಕೆ ಇವನು
ಕನ್ನಡಕ್ಕೆ ಇವನು ಸಾಲಕ್ಕೆ ಸಾಯೋದಕ್ಕೂ ಸಿದ್ಧ,
ಸಾಯೋ ಸಾಯೋದಕ್ಕೂ ಸಿದ್ಧ. ಕತ್ ಹಿಂಗೆ ಇಟ್ಕೋಬೇಕು, ಸಾಯೋದಕ್ಕೂ ಸಿದ್ಧ.
ಸಾಯೋದಕ್ಕೂ ಸಿದ್ಧ.
ಓಕೆ. ಹ್ಞೂ ಕನ್ನಡಕ್ಕೆ ಹ್ಞೂ ಹಂಗೆ ಎಸ್ಕೋ, ಹಂಗೆ ಎಸ್ಕೋ, ನೀನು ಹಿಂಗೆ ಎಸ್ಕೊಂಡು ಹೇಳ್ತಾ ಇರು.
ಅಮ್ಮ ಹಿಂಗ್ ಮಾಡಮ್ಮ, ನಂಗೆ ಹಿಂಗೆ.
ಕನ್ನಡಕ್ಕೆ ಇವನು ಹೇಳು.
ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ,
ಸಾಯೋದಕ್ಕೂ ಸಿದ್ಧ. ಹಿಂಗೆ ಎದೆ ಬಿಡ್ಕೊ, ಸಾಯೋದಕ್ಕೂ ಸಿದ್ಧ.
ಸಾಯೋದಕ್ಕೂ ಸಿದ್ಧ.
ಕನ್ನಡವೇ ನಮ್ಮಮ್ಮ ಹೇಳ್ಕೊ.
ಕನ್ನಡವೇ ನಮ್ಮಮ್ಮ,
ಅವಳಿಗೆ ಕೈ ಮುಗಿಯಮ್ಮ.
ಅವಳಿಗೆ ಕೈ ಮುಗುವಮ್ಮ. ಮಾತಾಡೋ ದೇವರಿವಳು,
ಕೈ ಮುಗಿ ಅಲ್ಲ, ಫಸ್ಟ್ ಮಾತಾಡೋ ಹೇಳು.
ಮಾತಾಡೋ ದೇವರಿವಳು.
ದೇವರಿವಳು, ಕೈ ಮುಗಿ. ವೇ ಹ್ಞೂ.
ಗುರುಗಳು.
ಇವರು.
ಗುರು ಹಿಂಗೆ ಗುರು ಇವಳು.
ಗುರು ಇವರು.
ಹ್ಞೂ ಹಾಂ.
ಕಾಪಾಡೋ ಗುರುಗಳು ಇವರು.
ಹ್ಞೂ.
ಕನ್ನಡವೇ ನಮ್ಮಮ್ಮ, ಕೈ ಮುಗಿಯಮ್ಮ. ನೀ ನಲಿದಾಡೋ ನೀರಿವಳು.
ನಲಿದಾಡು. ಹ್ಞೂ, ಗುಡ್.
ಅಮ ಉಸಿರಾಡೋ ಗಾಳಿಗಳು ಇವಳು.
ಹ್ಞೂ, ಬೇಡ. ಹಾಂ, ಗುಡ್.
ಇದು ಮೂ ನವಂಬರ್ ಫಸ್ಟು ಹಿಂದಿನ ದಿನ ಅವನಿಗೆ ಕನ್ನಡ ರಾಜ್ಯೋತ್ಸವದ್ದು ಸಾಂಗ್ ಎಲ್ಲ ಅಭ್ಯಾಸ ಮಾಡಿಸ್ತಾ ಇದ್ದೆ.
ನಿನ್ನ ಮುಖ ನೋಡು, ಇಲ್ಲಿ ಮೊಬೈಲ್ ನೋಡು.
ಸೊ ಸುಮ್ಮನೆ ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಮಾಡಿದೆ. ಅದು ಚೆನ್ನಾಗೇ ಬಂತು, not bad. ಅವನು ಏಜಿಗೆ ಅವನು ಹೇಳ್ಕೊಟ್ಟಂಗೆ ಮಾಡಿದ್ದಾನೆ. ಸ್ವಲ್ಪ ಕಿರಿಕಿರಿ ಮಾಡ್ಕೋತಾನೆ ಫ್ರೆಂಡ್ಸ್, ಏನಾದರೂ ಹೇಳೋಕ್ಕೋದ್ರೆ ಸಾಕು ಸಿಟ್ಟು ಸಿಟ್ಟು ಮಾಡ್ಕೋತಾನೆ. ಸ್ವಲ್ಪ ನಾನು ಕೂಲಾಗಿ ಹೇಳಿ ಹಂಗೆ ಹಿಂಗೆ ಅಂತೆಲ್ಲ ಪೂಸಿ ಮಾಡಿ ಫೈನಲಿ ಮಾಡಿಸ್ತೀನಿ. ಆ ವಯಸ್ಸಿಗೆ ನಮಗೇನೂ ಗೊತ್ತಿರಲಿಲ್ಲ ಫ್ರೆಂಡ್ಸ್, ಅಷ್ಟಾರು ಮಾಡ್ತಾನಲ್ಲ ಅನ್ನೋದೇ ಒಂದು ಖುಷಿ. ಇನ್ನೊಂದು ನಮ್ಮ ಅಮ್ಮರು ಕೂಡ ಅಷ್ಟೊಂದು ಇಂಟೆಲಿಜೆಂಟ್ ಯಾರೂ ಇರಲಿಲ್ಲ. ಪಾಪ ಅವರಿಗೆ ಅಡುಗೆ ಮಾಡಿಕ್ಕಿ ಹೊಲ್ತಕ್ಕೆ ಹೋಗೋದೇ ಆಗೋದು, ಅದು ಇದು ಕೂಲಿಗಳು, ಟೊಮೊಟೊ ಗಿಡ ಬಳ್ಳಿ ಕಟ್ಟೋದು, ಮೆಡಿಸನ್ ಸೌತೆ ಅದು ಇದು ಅಂತ ಹೋಗ್ಬಿಡೋರು ಬಿಟ್ಟು. ಸದ್ಯ ಊಟ ಮಾ ಟೈಮಿಗೆ ಸರಿಯಾಗಿ ಊಟ ಕೊಡ್ತಿದ್ದೆ ನಮ್ಮ ಪುಣ್ಯ. ಅಷ್ಟು ಆವಾಗ ಅಷ್ಟೊಂದೆಲ್ಲ ಪೇಷನ್ಸು ಇಲ್ಲ, ಅಷ್ಟೊಂದು ತಾಯಂದರು ಅಪ್ಡೇಟು ಇರಲಿಲ್ಲ. ಮಕ್ಕಳು ದೊಡ್ಡವಾದರೆ ಸಾಕು ಅನ್ನೋ ಥರ.
ಚೆನ್ನಾಯ್ತಾ? ಹ್ಞೂ.
ಹ್ಮ್.
ಬಾಚಿನಿ ನಾನು.
ಅಯ್ಯೋ, ಮುದುಕಿ ಜೊತೆ ರೀಲ್ಸ್ ಮಾಡ್ತೀಯ.
ನಾ ಮುದ್ಕಿನೇನವ? ಹ್ಞೂ.
ಕಪ್ ಕಲರ್ ಇದಾವೆ.
ನೋಡಲ್ಲಿ.
ಏನು ಮಾಡೋಕ್ಕಾಗುತ್ತೆ, ಜೆನೆಟಿಕ್ ಪ್ರಾಬ್ಲಮ್ ಅಲ್ವೇನವ?
ಹ್ಮ್.
ನೋಡಂಗೆ ಇಲ್ಲಿ.
ಹ್ಞೂ, ಅಯ್ಯೋ ಅಯ್ಯೋ, ಕೊಡ್ಸೋ ಬಿಡಪ್ಪ. ಅದಕ್ಕೆ ನೀನು ಎಕ್ಸ್ ಬಿಟ್ಟೋಗಿರೋದು. ಮತ್ತೆ ಇಷ್ಟೊಂದು ಸ್ಮಾರ್ಟ್ ಆಗಿದೆಯಾ, ಯಾಕೋ ಯಾಕೆ ಬಿಟ್ಟೋದ್ರು ಅಲ್ವೇನವ?
ಪಪ್ಪ, ಇಲ್ಲಿ ನಿಂಗೆ ಎರಡು ಬಿಳಿ ಕೂದಲು ಬಂದವೆ, ಏಯ್! ಬಿಳಿ ಕೂದಲು ಬಂದವೆ.
ಏನಾದ್ರು ಒಂದು.
ಇನ್ನು ನಮ್ಮ ಮನೆಯವರು ಒಂದು ದೊಡ್ಡ ಎಡವಟ್ಟು ಕೆಲಸ ಮಾಡಿಕೊಂಡ್ರು. ಊರಿಂದ ಕಬ್ಬು ತಂದಿದ್ವಲ್ಲ, ಎಲ್ಲ ಬಿಲ್ಲೆ ಮಾಡ್ಕೊಂಡು ತಿಂತಾಯಿದ್ವಿ. ನಾನು ನಮ್ಮ ಮನೆಯವರು ಪ ಪುನರ್ವು ಪುನರ್ವುಗೆ ಒಂದು ಬಟ್ಲಿಗೆ ಹಾಕ್ಕೊಟ್ಟಿದ್ವಿ. ಅವನು ನಿಧಾನ ತಿನ್ನೋದು. ನಮ್ಮ ಮನೆಯವರು ಒಂದು ಕದಿಯೋಕೆ ಹೋಗ್ಬಿಟ್ಟು ಫುಲ್ಲು ಅದನ್ನು ಬೀಳ್ಸೇ ಬಿಟ್ರು. ಅದಕ್ಕೆ ಅವ್ನು ಫುಲ್ಲು ಜೋರಾಗಿ ರಂಪ ಮಾಡ್ದ. ಕೊನೆಗೆ ನಾನು ತರ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಸಮಾಧಾನ ಮಾಡ್ತಿದ್ರು. ಹೇಳ್ದೆ ನಾನು, ಬೇಡ ಸುಮ್ಮನೆ ಇರು, ಮುಟ್ಬೇಡ ಒಂದು ಅಂತ. ಮಿಸ್ಸಾಗಿ ಬಿದ್ದೋಗಿ ಅವ್ರ ಕಾಲಿಗೆ ಬೀಳೋ ತಪ್ಪಿತು. ಅಷ್ಟೊಂದು ಅತ್ತ ಅವನು. ಅವನಿಗೆ ಅಷ್ಟು ಎಮೋಷ್ನಲ್ ಅವನು ಅಂದರೆ ಮೀನ್ಸ್ ಅವರ ಅಜ್ಜಿ ಕೊಟ್ಟು ಕಳ್ಸಿರೋದಲ್ವ, ಸೊ ಹಾಗಾಗಿ ಒಂದು ದೊಡ್ಡೋರು ಮಾತಾಡೋ ಥರ ಮಾತಾಡ್ತಿರ್ತಾನೆ. ನಮ್ಗೆ ಗೌರಕ್ಕ ಕೊಟ್ಟು ಕಳ್ಸಿತ್ತು, ಎಲ್ಲ ಹಾಳು ಮಾಡಿದ್ರಿ ಹಂಗೆ ಹಿಂಗೆ ಅಂತ ಅಳ್ತಾನೆ ಇದ್ದ. ಅವರಪ್ಪ ಹೆಂಗೆ ಸಮಾಧಾನ ಮಾಡಿದ್ರು ಅಂದರೆ ನಾನು ಖುಷಿ ಪಡ್ತಿದ್ದೆ. ಯಾಕೆಂದರೆ ಅವರಿಬ್ಬರು ಫುಲ್ಲು ಗಿಣ್ಗಿಣಿ ಹಂಗಿರ್ತಾರೆ ಫ್ರೆಂಡ್ಸ್. ಯಾವತ್ತೂ ಅಪ್ಪ ಮಗ ಅಂತ ನಮಗೆ ಅಂದ್ಕೊಂಡೇ ಇಲ್ಲ, ಒಂದು ದಿವಸನೂ ಅವ್ರು ಎದುರಿಸೇ ಇಲ್ಲ. ಫುಲ್ಲು ಎಲ್ಲ ಫ್ರೆಂಡ್ ಥರ ಫ್ರೆಂಡ್ ಥರ ಗಾಸಿಪ್ ಮಾಡ್ತಾರೆ ನನ್ನ ಬಗ್ಗೆ, ಫ್ರೆಂಡ್ ಥರ ಏನೇನೋ ಮಾತಾಡ್ತಿರ್ತಾರೆ. ಹೋದ ತಕ್ಷಣ ಏನ್ರು ಅಂದರೆ ಏನಿಲ್ಲ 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 ಅಂದ್ಬಿಡ್ತಾನೆ ಪುನರು. ಸೊ ಹಾಗಾಗಿ.
ತರದ್ ದೊಡ್ಡದಲ್ಲ, ಅವನಿಗೆ ಆಶ್ವಾಸನೆ ಕೊಟ್ಟು ತರ್ದಂಗೆ ಇರ್ತೀಯಲ್ಲ ಅದು ದೊಡ್ಡದು. ಅವನು ಮತ್ತೆ ಏ
ಸದ್ಯಕ್ಕೆ ಇವತ್ತಿನ ನೋಡ್ಕೊಳ್ಳೋಣ, ನಾಳೆ ನಾಳೆಗೆ.
ಅಪ್ಪ ಐದು ಗಂಟೆಗೆ ಎದ್ದು ಗುಣೈ ನೋಡಕ್ ಹೋಗೋಣ ಅಂತ ಹೇಳಿ ಝೂಮಲ್ಲಿ ಹೇಳಿದ್ದಲ್ಲ, ಬೆಳಗ್ಗೆ ಬಿಟ್ನ ಅವನು? ಐದು ಗಂಟೆಗೆ ಎದ್ದು ಹೆಂಗ್ ರಂಪ ಮಾಡ್ದ ಹೇಳು?
ಹೇಳ್ಕೊಟ್ಟಿರ್ತ ಕೆಟ್ಲು.
ನಾ ಅವ್ನು ಹಾಲಲ್ಲಿ ಮಲ್ಕೊಂಡಿರ್ಲಿಲ್ವಾ?
ಹೇಳ್ಕೊಟ್ಟು ಬಂದಿರ್ತೀಯ.
ಅದು ಯಾವ ಗ್ಯಾಪಲ್ಲಿ ಹೋಗೋಣ ಮರೆಯ? ಅವನಿಗೇನೇನ ಈ ಕಬ್ಬು ತಂದು ಕೊಡ್ಲಿಲ್ಲ ಅಂದ್ರೆ ನಾಳೆ ಬಿಡು. ಈಗ ದೋಸೆ ಬೇಡ ಕಣಪ್ಪ, ಅನ್ನ ಸಾರು ತಿನ್ನು. ನಾಳೆ ತಿಂಡಿಗೆ ಪಡ್ಡುನ ದೋಸೆನ ಏನಾದ್ರು ಮಾಡ್ತೀನಿ.
ಎದ್ದು
ಇನ್ನು ಅದನ್ನೇ ಹೇಳ್ತಿದ್ದೆ, ಇನ್ನು ಕಬ್ಬು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಡು, ಆಮೇಲೆ ತರಲಿಲ್ಲ ಅಂದರೆ ಅವ್ನು ತುಂಬ ಹಠ ಮಾಡ್ತಾನೆ ಅಂತ. ಎಲ್ಲೋ ಒಂದು ಜೇನುಹುಳ ಬಂದ್ಬಿಟ್ಟೈತೆ, ಅದು ಹೆಂಗೆ ಬಂತು ಅಂತ ಗೊತ್ತಿಲ್ಲ. ಜೇನುಹುಳ ಬಂದಿದೆ, ಅದು ಕಚ್ಚಿದೆ ಅಷ್ಟೇನೆ. ಅದ್ರೊಳಗೆ ಏನು ಅಂದರೆ ಕಚ್ಚಿದ್ಯೋ ಇಲ್ವೋ ಅದು ಕನ್ಫರ್ಮೇಷನ್ ಗೊತ್ತಿಲ್ಲ. ಬಟ್ ಜೇನುಹುಳ ಇದ್ದಿದ್ದಂತೂ ನಿಜ. ನಾನು ಸಾಯಿಸ್ದೆ. ಓ ಡೌ ಮಾಡ್ದ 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 ಹಿಂಗೆ ಮಾಡಲಿಲ್ಲ, ನಂಗೆ ಹಂಗಾಗೈತೆ ಹಿಂಗಾಗೈತೆ ಅಂತ ನಮ್ಮನೆಯವ್ರು ಬೇರೆ ಟಾರ್ಚ್ ಬಿಡು ಟಾರ್ಚ್ ಬಿಡು ಅಂತ. ಬಿಸಿಲು ಉರಿತಾ ಇದೆ ಆಚೆಲಿ, ಮತ್ತೆ ಬೆಳಕೆಲ್ಲ ಚೆನ್ನಾಗಿ ಆರಾಮಾಗೆ ಬರ್ತಿದೆ, ಕಾಣ್ತಿದೆ. ಆದರೂ ಕೂಡ ಬಿಡೆ ಬಿಡೆ ಮಗ ಅಳ್ತಿದ್ದಾನೆ ಅಂತ ಅಯ್ಯೋ ಓವರ್ ಆ್ಯಕ್ಟಿಂಗೇ ಆಡ್ತಾರೆ ಅಪ್ಪ ಮಗ ಇಬ್ಬರು ಸೇರಿಕೊಂಡು. ಹೆಂಗೆ ಆಡ್ತಾರೆ ಅಂದರೆ ಕೊನೆಗೆ ಏನೇ ಇರಲಿಲ್ಲ ಫ್ರೆಂಡ್ಸ್. ಆಮೇಲೆ ಒಂದು ಸೋಗೆ ಕಡ್ಡಿ ಚೂರು ಬಿದ್ದಿತ್ತು, ಅದೇ ಅಯ್ಯೋ ತೆಗ್ದೆ ಅಂತ ಹೇಳ್ಬಿಟ್ಟು ನಮ್ಮನೆಯವ್ರು ನಾಟಕ ಮಾಡ್ಕೊಂಡು ಇದು ಮಾಡಿದ್ರು. ಆವಾಗ ಸಮಾಧಾನ ಆದ ಪುನರ್ವು. ಸೊ ಹಾಗೆ ಅವರು ನಾ ಕೆಲವೊಂದು ಕಡೆ ನೋಡಿರ್ತೀನಿ ನಾನು, ಮಗಳು ಅಪ್ಪಂಗೆ ಜಾಸ್ತಿ ಅಟ್ಯಾಚ್ಮೆಂಟು ಅದು ಇದು ಅಂತ. ಬಟ್ ನಮ್ಮನೇಲಿ ಉಲ್ಟಾ ಯಾವಾಗಲೂ ಹೇಳ್ತಿರ್ತೀನಿ, ಲವ್ವರ್ಸ್ ಆಡ್ದಂಗೆ ಆಡ್ತಿರ್ತಾರೆ ಫ್ರೆಂಡ್ಸ್ ಇಬ್ಬರು. ಇಬ್ಬರು ನಾನು ಏನಾದರೂ ಅಂದರೆ ಜಾಸ್ತಿ ಬೈತೀನಿ ನನ್ನ ಮೊಬೈಲೆಲ್ಲ ಕೊಟ್ಟರೆ, ಅದಕ್ಕೆ ನಾನು ಬೈತೀನಿ ಅಂತ ಹೇಳ್ಬಿಟ್ಟು ರಗ್ಗೊಳಗಡೆ ಮುಚ್ಕೊಂಡು ಮೊಬೈಲೆಲ್ಲ ನೋಡ್ತಿರ್ತಾರೆ, ಒಟ್ಟೊಟ್ಟಿಗೆ ಮಾತಾಡ್ತಿರ್ತಾರೆ. ನಾನು ಇಲ್ಲ ಅಂದರೆ ಸಾಕು ನನ್ನ ಬಗ್ಗೆನೇ ಗಾಸಿಪ್ ಮಾಡ್ತಿರ್ತಾರೆ, ಬಂದ್ಮೇಲೆ ನಗಾಡ್ತಿರ್ತಾರೆ. ಒಂಥರ ಕ್ಯೂಟ್ ಕ್ಯೂಟಾಗಿರುತ್ತೆ ಅವ್ರ ಜೋಡಿ. ನನಗಂತೂ ಯಾವಾಗಲೂ ಅವ್ರ ಜೋಡಿ ನೋಡೋಕ್ಕೆ ಖುಷಿ. ಅವನು ಅಷ್ಟೇ ಡ್ಯೂಟಿ ಕಳ್ಸೋಕ್ಕೆ ಅವನಿಗೆ ಇಷ್ಟ ಇರಲ್ಲ. ಪಪ್ಪ ಪ್ಲೀಸ್ ಪಪ್ಪ ಇವತ್ತೊಂದು ದಿವಸ ಹೋಗ್ಬಿಡ, ಇವತ್ತೊಂದು ದಿವಸ ಹೋಗ್ಬಿಡ ಅಂತ ಪ್ರತಿದಿನ ಕಾಡ್ತಾನೆ ಫ್ರೆಂಡ್ಸ್. ಅಷ್ಟು ಚಂದ ಅವರಿಬ್ರು.
ಫೋನ್ ಕೊಡು.
ಯಾಕೆ ಹಂಗೆ ಅಲ್ಲೇ ನಿಂತ್ಕೊಂಡು ಮಾತಾಡು, ಅಲ್ಲೇ ನಿಂತ್ಕೊಂಡು ಮಾತಾಡು. ಏನು ಹೇಳು?
ನಾನು ಹೇಳಲ್ಲ.
ಹೇಳಿದ್ರೆ ಕೊಡ್ತೀನಿ. ಏನು?
ಅದ್ಯಾವ ಫೋನ್ ಕೊಡಲ್ಲ ನೀನು? ಏ, ಎಲ್ಲ ನಾಟಕ ಮಾಡಕ್ ಬರೀ ಬರುತ್ತೆ, ಇನ್ನೇನು ಮಾಡಕ್ ಬರಲ್ಲ.
ನಾನೇನು ನಾಟಕ ಮಾಡಿದೆ? ಹಾಂ,
ಡಿಗ್ರಿ ಹೊಡಿ ಅಂದೆ, ಡಿಗ್ರಿ.
ಯಾಕಲ್ಲ? ಹಾಂ, ನಾನೇನು ನಾಟಕ ಮಾಡಿದೆ ಹೇಳು?
ಏನ್ ಹತ್ಕೊಂತಾರು ನಾವು?
ಹ್ಞೂ, ನೀಟಾಗಿ ಹೇಳಿದ್ರೆ ಫೋನ್ ಕೊಡ್ತೀನಿ. ಏನು ಹೇಳು? ಪ್ರಾಮಿಸ್ ಮಾಡಿದ್ದೆ ಹೇಳು ನಾನು.
ಫೋನ್ ಹಾಕೋತೀನಿ ಅಂತ.
ಏನು ಮಾಡಿದೆ? ಹಾಂ, ಈಗ ಹೋಮ್ವರ್ಕ್ ಮಾಡಿರೋದು ಯಾರಿಗೋಸ್ಕರನಪ್ಪ?
ಹೋಮ್ವರ್ಕ.
ಯಾರು ಒಳ್ಳೇದಕ್ಕೋಸ್ಕರ ಹೋಮ್ವರ್ಕ್ ಮಾಡಿರೋದು? ಹಾಂ,
ಡಿಗ್ರಿ ಹೊಡಿಯತ್ತೆ, ಡಿಗ್ರಿ ಹೋಗ್, ಮತ್ತೆ ಡಿಗ್ರಿ ಸೇರ್ಕ ಹೋಗು ಹೋಗು.
ಯಾಕವ್ವ?
ಇನ್ನು ಅವ್ರ ಅಪ್ಪನೂ ಕೂಡ ವೀಕೆಂಡ್ ಡ್ಯೂಟಿ ಇದೆ ಅಂತ ಹೇಳ್ಬಿಟ್ಟು ಹೋದರು. ಇನ್ನು ನಮ್ಮ ಗೌಡ್ರಂತೂ ಫೋನ್ ಕೊಟ್ಟಿಲ್ಲ, ಫೋನ್ ಕೊಟ್ಟಿಲ್ಲ ಅಂತ ಹೇಳಿ ಆ ಡೈಲಾಗ್ ಹೊಡಿತೀನಿ, ಈ ಡೈಲಾಗ್ ಹೊಡಿತೀನಿ, ಪ್ಲೀಸ್ ಕೊಡು ಅಂತ ಪೂಸಿ ಮಾಡ್ತಾಯಿದ್ರು. ಇವತ್ತಿನ ವ್ಲಾಗ್ ಇಷ್ಟೇ. ಮಧ್ಯಾಹ್ನದೆಲ್ಲ ಅಡುಗೆ ಐತೆ, ಅದನ್ನೇ ಊಟ ಮಾಡ್ಕೊಂಡು ದಬಾಕೊಳ್ಳೋದು, ಬಿಗ್ ಬಾಸ್ ನೋಡೋದು, ಇಷ್ಟೇ ಇವತ್ತಿನ ವ್ಲಾಗು. ಸೊ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡಿ. ಪ್ಲೀಸ್ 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 ಕಮೆಂಟ್ ಮಾಡಿ. ಇನ್ನೂ ಏನಾದರೂ ಚೇಂಜಸ್ ಇದ್ದರೆ ಹೇಳಿ, ತಿದ್ಕೋತೀನಿ. So thank you so much. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.